ನಮಸ್ತೆ, ನಾನು ನಿಮ್ಮ Kannada Mestru, Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು 10ನೇ ತರಗತಿಯ ವಿದ್ಯಾರ್ಥಿಗಳಿಂದ ಒಂದು ಸಣ್ಣದಾಗಿರುವಂಥ ಕನ್ನಡದ ಶಬ್ದಗಳ ಭಾಷಾ ಚಟುವಟಿಕೆಯನ್ನು ಹಮ್ಮಿಕೊಂಡಿದ್ದೀನಿ. ಶಬ್ದಗಳ ಬೆಳವಣಿಗೆ ಹೇಗೆ ಮಾಡಬೇಕು ಅಂಥೇಳಿ ನಮ್ಮ ಮಕ್ಕಳು ಈ ಚಟುವಟಿಕೆಯಲ್ಲಿ ಹೇಗೆಲ್ಲ ಭಾಗವಹಿಸ್ತಾರೆ ಅನ್ನೋದನ್ನು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಓಕೆ, ನಮ್ಮ ಚಟುವಟಿಕೆ ಅ ಅಕ್ಷರದಿಂದ ಪ್ರಾರಂಭ ಆಗುತ್ತೆ. ಎಲ್ಲ ಅಕ್ಷರಗಳು ಅದಿಂದನೇ ಪ್ರಾರಂಭ ಆಗುತ್ತೆ. ನಾನು ಪ್ರಶ್ನೆಗಳನ್ನು ಕೇಳ್ತೀನಿ, ಮಕ್ಕಳು ಅದಕ್ಕೆ ಅ ಅಕ್ಷರದಿಂದನೇ ಉತ್ತರ ಹೇಳ್ತಾರೆ. ರೆಡಿನಾ ಮಕ್ಕಳೇ? ಓಕೆ. ಕನ್ನಡದ ಮೊದಲ ಕವಯತ್ರಿ
ಅಕ್ಕ ಮಹಾದೇವಿ.
ಇವರು ಫಸ್ಟ್, ನೀನು ಹೋಗಿದ್ದಕ್ಕೆ. ಈಕೆ ಅಂದರೆ ಮೊಮ್ಮಕ್ಕಳಿಗೆ ಬಲು ಪ್ರೀತಿ.
ಅಜ್ಜಿ.
ಇವನು ಫಸ್ಟ್, ನೀನು ಹೋಗಿದ್ದಕ್ಕೆ. ಇದು 8 ಸಾಲಿನ ಪದ್ಯ, ಅದನ್ನು ಹಿಂಗಂತ ಕರೀತಾರೆ. ಶಾಲೆಯಲ್ಲಿ ಮಕ್ಕಳು ಕಲಿತಾರೆ ಇದನ್ನ.
ಆಟ.
ವೇಳೆ ಪದದ ವಿರುದ್ಧ ಪದ.
ಅವೇಳೆ.
ರಾಂಗ್. ಸಂದೇಹ ಪದದ ಇನ್ನೊಂದು ಅರ್ಥ.
ಅಸಂದೇಹ.
ನಿಸ್ಸಂದೇಹ.
ಮಾಯವಾಗುವುದನ್ನ ಹೀಗಂತ ಕರೀತಾರೆ. ಮಾಯ ಆಗ್ಬೇಕು. ಅದೃಶ್ಯ, ಕರೆಕ್ಟ್. ತಿಂಗಳಿಗೊಮ್ಮೆ ಬಂದಾಗ ಬರೀ ಕತ್ತಲು.
ಅಮಾವಾಸ್ಯೆ.
ಅಮಾವಾಸ್ಯೆ. ಅಣ್ಣನಿಗೆ ಹೀಗಂತ ಕರೀತಾರೆ.
ಅಣ್ಣ.
ಅಣ್ಣ ಅನ್ನುವ ಪದಕ್ಕೆ ಆ ಅಕ್ಷರದಿಂದ ಇನ್ನೊಂದು ಹೆಸರಿಂದ ಕರೀತಾರೆ. ಏನದು? ಕುಂಭಮೇಳದಲ್ಲಿ ಇವ್ರದೇ ಕಾರ್ಬಾರು, ಇವರೇ ಜಾಸ್ತಿ ಜನ ಇದ್ದಿದ್ದು.
Adani group. Adani group. Aghori.
Aghori is the right come. ತುಂಬಾ ಹೆದರಿಕೊಳ್ಳುವನನ್ನ ಹೀಗೂ ಅಂತ ಕರೀಬೋದು. ತುಂಬಾ ಹೆದರ್ಕೊಳ್ತಾನೆ, ಅದು ಆ ಅಕ್ಷರದಿಂದ ಪ್ರಾರಂಭ ಆಗುತ್ತೆ. ಜಗ್ನಾಚಾರ್ಯನ್ನು ಹೀಗೂ ಕರೀತಾರೆ.
ಅಮರಶಿಲ್ಪಿ.
ಅಮರಶಿಲ್ಪಿ, ಕರೆಕ್ಟ್. ಯೋಗವಾಹಗಳಲ್ಲಿರುವಂಥ ಅಕ್ಷರ.
ಅಮ್ಮ. ಅಲ್ಪಪ್ರಾಣ.
ಅನುಸ್ವಾರ, ಕರೆಕ್ಟ್. ಮುಂದೆ ಬನ್ನಿ ನೀವು. ಸಾವಿಲ್ಲದ ವ್ಯಕ್ತಿಗೆ ಕರೆಯುವಂಥ ಹೆಸರು. ಅವನು ಸಾವೇ ಇಲ್ಲ.
ಅಮರ. ಅಮರ.
ಅಮರ, ಕರೆಕ್ಟು. ಅಜರ. ಪರೀಕ್ಷೆ ಬರೆದಾಗ ಶಿಕ್ಷಕರು ಮಕ್ಕಳಿಗೆ ಕೊಡ್ತಾರೆ.
ಅಂಕ.
ಇದು ವಿರುದ್ಧ ಪದ. ಡ್ಯಾಶ್ ವಿನಯಂ ಧೂರ್ತ ಲಕ್ಷಣಂ.
ಅಭಿನಯ.
ಅವಿನಯ, ಕರೆಕ್ಟ್. ಇದು ಕ್ಲಾಸ್ಗೆ ಸಂಬಂಧಪಟ್ಟಿದ್ದು. ಶಿಕ್ಷಕರು ಪಾಠ ಮುಗಿದ ಮೇಲೆ ಹೇಳುವ ಪದ. ಜೋರಾಗಿ ಹೇಳು.
ಅರ್ಥ ಆಯ್ತಾ?
ಅರ್ಥ ಆಯ್ತಾ? ಕರೆಕ್ಟ್. ಹೋಗು. ನಕ್ಷತ್ರಗಳಲ್ಲಿನ ಒಂದು ಹೆಸರು ಇದು.
ಅಷ್ಟ ನಕ್ಷತ್ರ.
ಹೇಳು. ಅಶ್ವಿನಿ ನಕ್ಷತ್ರ, ಕರೆಕ್ಟ್. ಮುಂದೆ ಬನ್ನಿ. ಭೂಮಿಯೊಳಗಿನ ನೀರನ್ನು ಹೀಗೆ ಕರಿತೀವಿ?
ಅಂತರ್ಜಲ.
ಅಂತರ್ಜಲ, ಕರೆಕ್ಟ್. ಕಾಡು ಪದದ ಅರ್ಥ, ಇನ್ನೊಂದು ಅರ್ಥ ಹೇಳಬೇಕು. ಅರಣ್ಯ, ಕರೆಕ್ಟ್. ಬಾ. ಮಗಳ ಗಂಡನನ್ನ ಹೀಗೂ ಕರೀತಾರೆ.
ಅಳಿಯ.
ಅಳಿಯ, ಕರೆಕ್ಟ್. ರಾಮನಿಗೆ ಸೇತುವೆ ಕಟ್ಟುವಾಗ ಸಹಾಯ ಮಾಡಿದಂಥ ಪ್ರಾಣಿ?
ಆಂಜನೇಯ. ನಾನು ಹೇಳಿದೆ ಅವಾಗ.
ಹಾಂ, ಅಳಿಲು, ಕರೆಕ್ಟ್.
ಅಳಿಲು.